ಅಡಿಕೆ ಲೋಕಕ್ಕೆ ಸ್ವಾಗತ. ಕರ್ನಾಟಕದ ಪ್ರಮುಖ ವಾಣಿಜ್ಯ ಬೆಳೆ ಅಡಿಕೆ. ರಾಜ್ಯದ ವಿವಿಧ ಮಾರುಕಟ್ಟೆಯಲ್ಲಿ 2026ರ ಜನವರಿ 6ರಂದು ಇರುವ ಬೆಲೆಯನ್ನ ನೋಡೋಣ ಬನ್ನಿ. ಹೊನ್ನಾಳಿ ಸಿಪ್ಪೆಗೋಟು ಕನಿಷ್ಠ ದರ 10,000, ಗರಿಷ್ಠ ದರ 10,300 ರೂಪಾಯಿ. ಇಡೀ ಕನಿಷ್ಠ ದರ 24,000, ಗರಿಷ್ಠ ದರ 24,400 ರೂಪಾಯಿ. ಸಾಗರ ಚಾಲಿ ಕನಿಷ್ಠ ದರ 34,099 ರೂಪಾಯಿ, ಗರಿಷ್ಠ ದರ 45,550 ರೂಪಾಯಿ. ರಾಶಿ ಕನಿಷ್ಠ ದರ 58,789 ರೂಪಾಯಿ, ಗರಿಷ್ಠ ದರ 58,789 ರೂಪಾಯಿ. ಕೋಕ ಕನಿಷ್ಠ ದರ 33,099 ರೂಪಾಯಿ, ಗರಿಷ್ಠ ದರ 35,099 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 30,700 ರೂಪಾಯಿ, ಗರಿಷ್ಠ ದರ 36,521 ರೂಪಾಯಿ. ಸಿದ್ದಾಪುರ ರಾಶಿ ಕನಿಷ್ಠ ದರ 53,699 ರೂಪಾಯಿ, ಗರಿಷ್ಠ ದರ 57,499 ರೂಪಾಯಿ. ತಟ್ಟಿಬೆಟ್ಟೆ ಕನಿಷ್ಠ ದರ 38,089 ರೂಪಾಯಿ, ಗರಿಷ್ಠ ದರ 57,099 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 30,119 ರೂಪಾಯಿ, ಗರಿಷ್ಠ ದರ 36,599 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 26,899 ರೂಪಾಯಿ, ಗರಿಷ್ಠ ದರ 36,909 ರೂಪಾಯಿ. ಚಾಲಿ ಕನಿಷ್ಠ ದರ 40,809 ರೂಪಾಯಿ, ಗರಿಷ್ಠ ದರ 48,899 ರೂಪಾಯಿ. ಹೊಸ ಚಾಲಿ ಕನಿಷ್ಠ ದರ 36,289 ರೂಪಾಯಿ, ಗರಿಷ್ಠ ದರ 44,809 ರೂಪಾಯಿ. ಹೊಳಲ್ಕೆರೆ ಇತರೆ ಕನಿಷ್ಠ ದರ 26,295 ರೂಪಾಯಿ, ಗರಿಷ್ಠ ದರ 26,295 ರೂಪಾಯಿ. ಭದ್ರಾವತಿ ಇತರೆ ಕನಿಷ್ಠ ದರ 39,660 ರೂಪಾಯಿ, ಗರಿಷ್ಠ ದರ 45,261 ರೂಪಾಯಿ. ಸಿಪ್ಪೆಗೋಟು ಕನಿಷ್ಠ ದರ 10,000, ಗರಿಷ್ಠ ದರ 14,000. ಚನ್ನಗಿರಿ ರಾಶಿ ಕನಿಷ್ಠ ದರ 56,599 ರೂಪಾಯಿ, ಗರಿಷ್ಠ ದರ 59,209 ರೂಪಾಯಿ. ಚಿತ್ರದುರ್ಗ ರಾಶಿ ಕನಿಷ್ಠ ದರ 56,929 ರೂಪಾಯಿ, ಗರಿಷ್ಠ ದರ 57,399 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 32,200 ರೂಪಾಯಿ, ಗರಿಷ್ಠ ದರ 32,200 ರೂಪಾಯಿ. ಬೆಟ್ಟೆ ಕನಿಷ್ಠ ದರ 38,619 ರೂಪಾಯಿ, ಗರಿಷ್ಠ ದರ 39,059 ರೂಪಾಯಿ. ಆಪಿ ಕನಿಷ್ಠ ದರ 57,439 ರೂಪಾಯಿ, ಗರಿಷ್ಠ ದರ 57,869 ರೂಪಾಯಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Kannada Medium 24x7.